ಬಾಂಧವರೇ ನಮಸ್ಕಾರ. Sanatana Jnana ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ದಿನ ಗಣೇಶ ಚತುರ್ಥಿಯಂದು ಗಣಪತಿ ಪೂಜೆಯನ್ನು ಎಲ್ಲರೂ ಮಾಡ್ತೀವಿ. ಕೆಲವರು ಮೂರ್ತಿಯನ್ನು ತಂದು ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡೋದು, ಇನ್ನು ಕೆಲವರು ಮನೆಯಲ್ಲೇ ಇನ್ನಿತರ ಹೋಮ ಹವನಾದಿಗಳನ್ನು ಅಥವಾ ಮನೆಯಲ್ಲೇ ಇರುವಂತಹ ಗಣಪತಿಯ ಮೂರ್ತಿಯನ್ನು ಇಟ್ಟು ಪೂಜೆಯನ್ನು ಮಾಡುವಂತಹ ಪದ್ಧತಿಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಅವತ್ತಿನ ದಿನ ಗಣಪತಿಯ ಪೂಜೆಯನ್ನು ಮಾಡೋದಕ್ಕೆ ಕೆಲವರು ಪುರೋಹಿತರನ್ನು ಕರೆಸಿ ಪೂಜೆಯನ್ನು ಮಾಡ್ತಾರೆ, ಇನ್ನು ಕೆಲವರು ತಾವೇ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಳ್ತಾರೆ. ಪುರೋಹಿತರನ್ನು ಕರೆಸಿ ಪೂಜೆಯನ್ನು ಮಾಡುವವರಿಗೆ ಅವರು ಬಂದು ಏನು ವಿಧಿವಿಧಾನಗಳಿದೆ ಅದರ ಮುಖಾಂತರವಾಗಿ ಪೂಜೆಯನ್ನು ಮಾಡಿಕೊಡ್ತಾರೆ. ಹಾಗೆ ನೀವೇ ಮನೆಯಲ್ಲಿ ಪೂಜೆಯನ್ನು ಮಾಡ್ತೀರಾ, ಪುರೋಹಿತರನ್ನು ಕರೆಸೋಕ್ಕಾಗೋದಿಲ್ಲ ಅಂತಂದರೆ ಅವರೆಲ್ಲ ಯಾವ ರೀತಿಯಾಗಿ ಪೂಜೆಯನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು ಸರಿಯಾದ ಪದ್ಧತಿಯಲ್ಲಿ ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ಲಿಕ್ಕಿದ್ದೇನೆ. ತಡ ಮಾಡದೆ ವಿಡಿಯೋವನ್ನು ಶುರು ಮಾಡೋಣ. ಮೊದಲಿಗೆ ಗಣಪತಿಯ ಮೂರ್ತಿಯನ್ನು ನೀವು ತರುವಾಗ ಗಣಪತಿಯ ಸೊಂಡಿಲು ಬಲಗಡೆ ತಿರುಗಿಕೊಂಡಿರುವಂಥದ್ದು, ಹಾಗೆ ಗಣಪತಿಯ ಸೊಂಡಿಲು ಎಡಗಡೆ ತಿರುಗಿಕೊಂಡಿರುವಂಥದ್ದು. ಇದಕ್ಕೆ ಬಲಮುರಿ ಗಣಪತಿ ಹಾಗೆ ಎಡಮುರಿ ಗಣಪತಿ ಅನ್ನುವಂತಹ ಶಬ್ದ ಪ್ರಯೋಗವನ್ನು ನಾವು ಮಾಡ್ತೀವಿ. ನೀವು ಮೂರ್ತಿಯನ್ನು ತರುವಾಗ ಎಡಮುರಿ ಗಣಪತಿಯ ಮೂರ್ತಿಯನ್ನು ತರೋದು ಉತ್ತಮ. ಯಾಕೆ ಅಂತ ಕೇಳಿದರೆ, ಬಲಮುರಿ ಗಣಪತಿಯ ಮೂರ್ತಿಯನ್ನು ತಂದರೆ ಅದಕ್ಕೆ ವಿಧಿವಿಧಾನಗಳಿರ್ಬೋದು, ತುಂಬ ಜಾಸ್ತಿ ಇರುತ್ತೆ. ಅದನ್ನು ಎಲ್ಲರ ಹತ್ರ ಪರಿಪಾಲನೆ ಮಾಡೋದು ಕಷ್ಟ ಆಗುತ್ತೆ. ಅದರಿಂದ ತೊಂದರೆಗೆ ಒಳಗಾಗೋದು ಬೇಡ ಅನ್ನೋ ದೃಷ್ಟಿಯಿಂದ ಎಡಮುರಿ ಗಣಪತಿಯನ್ನು ತರೋದು ಉತ್ತಮ ಅಂಥೇಳಿ ನಾನು ನಿಮಗೆ ಸಲಹೆಯನ್ನು ಕೊಡ್ತಾ ಇದ್ದೀನಿ. ಹಾಗೆ ಪರಿಸರ ಸ್ನೇಹಿ ಗಣಪತಿಯನ್ನು ತರುವಂಥದ್ದು ಅಷ್ಟೇ ಮುಖ್ಯ ಆಗಿರುತ್ತೆ. ಅದು ನೀರಿಗೆ ಹಾಕಿದ ತಕ್ಷಣ ಅಲ್ಲೇ ಕರಗಬೇಕು. ಬಣ್ಣವಿಲ್ಲದಂತಹ ಬರೇ ಮಣ್ಣಿನ ಮೂರ್ತಿಯನ್ನು ನೀವು ತಂದು ಪೂಜೆಯನ್ನು ಮಾಡಿದರೆ ಇನ್ನೂ ಉತ್ತಮ ರೀತಿಯಲ್ಲಿ ಪೂಜೆ ಮಾಡಿದ ಹಾಗಾಗತ್ತೆ. ಪರಿಸರಕ್ಕೂ ಕೂಡ ಯಾವುದೇ ಹಾನಿ ಆಗದೇ ರೀತಿಯಲ್ಲಿ ಪೂಜೆಯನ್ನು ಮಾಡಿದಾಗತ್ತೆ. ಹಾಗಾದರೆ ಅವತ್ತಿನ ದಿನ ನಾವು ಏನೆಲ್ಲ ಸಾಮಗ್ರಿಗಳನ್ನು ಇಟ್ಕೊಳ್ಬೇಕು ಪೂಜೆಗೋಸ್ಕರವಾಗಿ, ಯಾವ ರೀತಿಯಾಗಿ ಸ್ಥಾಪನೆಯನ್ನು ಮಾಡಬೇಕು, ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಹಾಗಾದರೆ ಪೂಜೆಗೆ ಸಾಮಗ್ರಿಗಳು ಯಾವ ರೀತಿಯಾಗಿ ಬೇಕಾಗುತ್ತೆ, ಅದನ್ನು ನೀವು ಯಾವ ರೀತಿಯಾಗಿ ಜೋಡಿಸ್ಕೊಳ್ಬೋದು ಅನ್ನೋದನ್ನು ನೋಡೋಣ.
ಎರಡು ದೀಪದ ಕಂಬಗಳನ್ನು ರೆಡಿ ಮಾಡ್ಕೊಳ್ಳಿ, ಅಥವಾ ಚಿಕ್ಕ ದೀಪಗಳು ಇದೆ ಅಂತಂದರೆ ಅದಾದರೂ ಆಗುತ್ತೆ. ಅದಕ್ಕೆ ದೀಪದ ಎಣ್ಣೆ ಹಾಗೆ ಬತ್ತಿಯನ್ನು ಹಾಕಿ ರೆಡಿ ಮಾಡಿಟ್ಕೊಳ್ಳಿ. ಒಂದು ಪ್ಲೇಟನ್ನು ತೆಗೆದುಕೊಂಡು ಅದರಲ್ಲಿ ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ ಇವುಗಳನ್ನು ಒಂದೊಂದು ಕಪ್ಪಿನಲ್ಲಿ ಹಾಕಿ ಜೋಡಿಸಿಟ್ಕೊಳ್ಬೋದು. ಅದಾದ ನಂತರ ಇನ್ನೊಂದು ಪ್ಲೇಟ್ಗೆ ಹೂವುಗಳನ್ನು ಹಾಕ್ಕೊಳ್ಳಿ. ಇನ್ನೊಂದು ಪ್ಲೇಟ್ಗೆ ನೀವು ತಂದಿರುವಂತಹ ಹಣ್ಣುಗಳನ್ನು ಹಾಕಿಟ್ಕೊಳ್ಬೋದು. ಹಾಗೆ ಆರತಿ ಮಾಡೋದಕ್ಕೆ ಕರ್ಪೂರ ಆರತಿಯ ತಟ್ಟೆ, ಅಗರಬತ್ತಿ, ಕರ್ಪೂರ, ಪೂಜೆಗೆ ಗಂಟೆ, ಹಾಗೆ ಒಂದು ಕಲಶದಲ್ಲಿ ಶುದ್ಧವಾದಂತಹ ನೀರು, ಇನ್ನೊಂದು ಚಿಕ್ಕ ಗ್ಲಾಸ್ ಇಟ್ಕೊಳ್ಳಿ, ಒಂದು ಸ್ಪೂನನ್ನು ಇಟ್ಕೊಳ್ಳಿ. ಹಾಗೆ ನೈವೇದ್ಯಕ್ಕೆ ಏನೇನು ರೆಡಿ ಮಾಡ್ಕೊಂಡಿದ್ದೀರಾ ಅದೆಲ್ಲವನ್ನು ಸರಿಯಾಗಿ ಜೋಡಿಸಿಟ್ಕೊಳ್ಳಿ. ಮೊದಲಿಗೆ ಗಣಪತಿಯನ್ನು ತರುವಂಥದ್ದು ತಂದಾದಮೇಲೆ ನೀವು ಮನೆಯಲ್ಲಿ ಮಂಟಪಗಳನ್ನು ರೆಡಿ ಮಾಡ್ಕೊಳ್ತೀರ. ಮಂಟಪವನ್ನು ನೀವು ಹಿಂದಿನ ದಿನವೂ ಕೂಡ ರೆಡಿ ಮಾಡಿಟ್ಕೊಳ್ಬೋದು. ಗಣಪತಿಯನ್ನು ಅವರು ಮಾಡುವಾಗ ಮಣೆಯ ಮೇಲೆ ಆ ಗಣಪತಿಯನ್ನು ಮಾಡಿದ್ದಾರೆ ಅಂತಂದರೆ ಅದೇ ಸಮೇತವಾಗಿ ತಂದು ಕೆಳಗಡೆ ಅಕ್ಕಿಯನ್ನು ಹಾಕಿ ಆ ಗಣಪತಿಯನ್ನು ಅಲ್ಲಿ ಕುಳಿಸ್ಬೇಕು. ಹಾಗೆ ಮನೆಯವರೆಲ್ಲರೂ ಕೂಡ ಬೆಳಗ್ಗೆ ಬೇಗ ಎದ್ದು ನಿಮ್ಮ ನಿತ್ಯ ಕರ್ಮಾಂಗಗಳನ್ನು ಮುಗಿಸ್ಕೊಂಡು ಸ್ನಾನವನ್ನು ಮಾಡಿ ಪಂಚೆ ಶಲ್ಯವನ್ನು ಪುರುಷರು ರೆಡಿ ಮಾಡ್ಕೊಳ್ಳಿ, ಪಂಚೆ ಶಲ್ಯವನ್ನು ಉಟ್ಕೊಳ್ಳಿ, ಹಣೆಗೆ ತಿಲಕವನ್ನು ಇಟ್ಕೊಂಡು ರೆಡಿಯಾಗಿರಿ. ಹಾಗೆ ಸ್ತ್ರೀಯರು ಸೀರೆಯನ್ನು ಉಟ್ಟು ಹೂವನ್ನು ಮುಡ್ಕೊಂಡು ಕುಂಕುಮದ ಬೊಟ್ಟನ್ನು ಇಟ್ಟು ನೀವು ರೆಡಿಯಾಗಿ ಪೂಜೆಗೆ ಕುಳಿತುಕೊಳ್ಳೋದಕ್ಕಿಂತ ಮೊದಲು ಮನೆಯಲ್ಲಿ ನಿಮಗಿಂತ ಹಿರಿಯರು ಯಾರಿದ್ದಾರೆ ಅವರಿಗೆ ನೀವು ಒಂದು ಸಲ ನಮಸ್ಕಾರವನ್ನು ಮಾಡಿ, ನಿಮ್ಮ ಮನೆ ದೇವರಿಗೆ ನಮಸ್ಕಾರವನ್ನು ಮಾಡಿ ನೀವು ಪೂಜೆಗೆ ಕುಳಿತುಕೊಳ್ಳಿ. ಗಣಪತಿಯ ಎದುರುಗಡೆ ನೀವು ಪೂಜೆಗೆ ಕುಳಿತುಕೊಳ್ಬೇಕು. ಒಂದು ನೀವು ಪೂರ್ವಕ್ಕೆ ಮುಖ ಮಾಡಾದ್ರೂ ಕೂಡ ಕುತ್ಕೊಳ್ಬೋದು, ಇಲ್ಲ ಉತ್ತರಕ್ಕೆ ಮುಖ ಮಾಡಿನೂ ಕೂಡ ನೀವು ಪೂಜೆಗೆ ಕುಳಿತುಕೊಳ್ಬೋದು. ಪುರುಷರ ಬಲಭಾಗದಲ್ಲಿ ನಿಮ್ಮ ಧರ್ಮಪತ್ನಿ ಕುಳಿತುಕೊಳ್ಬೇಕು. ಹೀಗೆ ಕುಳಿತುಕೊಂಡು ಪೂಜೆಯನ್ನು ಪ್ರಾರಂಭ ಮಾಡ್ಬೋದು. ಕುಳಿತುಕೊಳ್ಳೋದಕ್ಕೆ ನೀವು ಚಾಪೆ ಇರ್ಬೋದು ಅಥವಾ ಮಣೆಯನ್ನಾದ್ರೂ ಕೂಡ ಯೂಸ್ ಮಾಡ್ಬೋದು. ನೀರನ್ನು ಚೆಲ್ಲೋದಕ್ಕೆ ಒಂದು ತಟ್ಟೆಯನ್ನು ಇಟ್ಕೊಳ್ಳಿ ಕೆಳಗಡೆ. ಹಾಗೆ ನೀವೇನು ಕಲಶದಲ್ಲಿ ನೀರನ್ನು ತಂದಿದ್ದೀರಾ ಆ ನೀರನ್ನು ನೀವು ಗ್ಲಾಸಿಗೆ ಹಾಕಿ ರೆಡಿ ಮಾಡ್ಕೊಳ್ಳಿ. ಒಂದು ಸಲ ಕೈಯನ್ನು ತೊಳೆದುಕೊಳ್ಳಿ.
ಹಾಗೆ ಆ ಸ್ಪೂನಿನಿಂದ ನೀರನ್ನು ತಗೊಂಡು ಮೂರು ಸಲ ನೀರನ್ನು ಕುಡಿಬೇಕು. ಅದಾದ ನಂತರ ಗಂಟೆಯನ್ನು ಪೂಜೆ ಮಾಡುವಂಥದ್ದು. ಗಂಟೆಯನ್ನು ಒಂದು ಪ್ಲೇಟ್ ಮೇಲೆ ಇಟ್ಕೊಳ್ಳಿ, ಸ್ವಲ್ಪ ನೀರನ್ನು ಹಾಕಿ ಗಂಟೆಯನ್ನು ತೊಳೆದುಕೊಳ್ಳಿ. ಹಾಗೆ ಗಂಟೆಗೆ ಗಂಧ, ಅಕ್ಷತೆ, ಹೂವನ್ನು ಹಾಕಿ ಆ ಘಂಟಾನಾದವನ್ನು ಮಾಡಬೇಕು. ಅದಾದ ನಂತರ ಹೂವು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಭೂಮಿಗೆ ಹಾಕಿ ನಮಸ್ಕಾರ ಮಾಡಿಕೊಳ್ಳಿ. ಭೂದೇವಿಯನ್ನು ಮನಸ್ಸಿನಲ್ಲಿ ಸ್ಮರಣೆಯನ್ನು ಮಾಡಿಕೊಳ್ಳಿ. ಹಾಗೆ ಹೂವು ಅಕ್ಷತೆಯನ್ನು ಮತ್ತೆ ಕೈಯಲ್ಲಿ ಹಿಡಿದುಕೊಂಡು ನೀವು ಕುಳಿತುಕೊಳ್ಳಿರುವಂತಹ ಚಾಪೆಯ ಮೇಲೆ ಅಥವಾ ಮಣೆಯ ಮೇಲೆ ಹಾಕಿ ಆ ಆಸನಕ್ಕೆ ನಮಸ್ಕಾರವನ್ನು ಮಾಡಿಕೊಳ್ಳಿ. ಹಾಗೆ ಒಂದು ಅಕ್ಷತೆಯನ್ನು, ಸ್ವಲ್ಪ ಅಕ್ಷತೆಯನ್ನು ಕೈಯಲ್ಲಿ ಹಿಡಿದುಕೊಂಡು ನಿಮ್ಮ ಕುಲದೇವರು, ಗ್ರಾಮದೇವರು, ಇಷ್ಟದೇವರು, ಸ್ಥಾನದೇವರು, ಆರಾಧ್ಯ ದೇವರು, ತಂದೆ ತಾಯಿಗಳು, ಗುರು ಹಿರಿಯರು, ಬ್ರಾಹ್ಮಣರು ಎಲ್ಲರನ್ನ ಮನಸ್ಸಿನಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಆ ಅಕ್ಷತೆಯನ್ನು ದೇವರಿಗೆ ಹಾಕಿ ನಮಸ್ಕಾರವನ್ನು ಮಾಡಿಕೊಳ್ಳಿ. ಹಾಗೆ ಹೂವು ಅಕ್ಷತೆಯನ್ನು ಇನ್ನೊಂದು ಸಲ ತೆಗೆದುಕೊಂಡು ಅದನ್ನು ಎಡಗೈಗೆ ಹಾಕಿ ಈ ರೀತಿಯಾಗಿ ಇದನ್ನು ಹೂವು ಅಕ್ಷತೆಯನ್ನು ಎಡಗೈಗೆ ಹಾಕಬೇಕು. ಬಲಗೈಯನ್ನು ಈ ರೀತಿಯಾಗಿ ಮುಚ್ಚಿ ನಿಮ್ಮ ಬಲ ತೊಡೆಯ ಮೇಲೆ ಇಟ್ಕೊಳ್ಬೇಕು. ನಿಮ್ಮ ಪತ್ನಿ ನಿಮ್ಮ ಕೈಯನ್ನು ಮುಟ್ಕೊಳ್ಬೇಕು. ಹೀಗೆ ಮಾಡಿಕೊಂಡು ಇದಕ್ಕೆ ಸಂಕಲ್ಪವನ್ನು ಮಾಡುವಂಥದ್ದು ಅಂತೇಳಿ ಹೇಳ್ತೀವಿ. ಅದೇ ರೀತಿಯಾಗಿ ನೀವು ನಿಮ್ಮ ಗೋತ್ರ, ನಿಮ್ಮ ರಾಶಿ ನಕ್ಷತ್ರ, ನಿಮ್ಮ ಹೆಸರು, ಹಾಗೆ ನಿಮ್ಮ ಪತ್ನಿಯ ರಾಶಿ ನಕ್ಷತ್ರ ಹೆಸರುಗಳನ್ನು ಹೇಳಿ, ಮಕ್ಕಳನ್ನು ಮಕ್ಕಳಿದ್ದರೆ ಮಕ್ಕಳ ಹೆಸರನ್ನು ಹೇಳಿ, ಹಾಗೆ ನಿಮ್ಮ ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು, ಮನೆಯವರು ಯಾರ್ಯಾರು ಇರ್ತಾರೆ ಅವರೆಲ್ಲರ ಹೆಸರನ್ನು ಹೇಳಿಕೊಂಡು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಭಗವಂತ, ಇಂಥ ಗೋತ್ರದಲ್ಲಿ, ಇಂಥ ರಾಶಿ ನಕ್ಷತ್ರದಲ್ಲಿ, ಇಂಥ ಹೆಸರಿನವನಾದಂತಹ ನಾನು ಹಾಗೆ ನನ್ನ ಕುಟುಂಬ ಇವತ್ತು ನಿನ್ನ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀವಿ. ಈ ಮಾಡ್ತಕ್ಕಂತಹ ಪೂಜೆಯಲ್ಲಿ ಯಾವುದೇ ರೀತಿಯಾದಂತಹ ವಿಘ್ನಗಳು ಬರದೇ ಇರಲಿ, ಹಾಗೆ ನಮ್ಮಿಂದ ಯಾವುದೇ ರೀತಿಯಾದಂತಹ ತಪ್ಪುಗಳು ಆಗದೇ ಇರಲಿ, ನಮ್ಮೆಲ್ಲರಿಗೂ ವಿದ್ಯೆ, ಬುದ್ಧಿ, ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಕೊಟ್ಟು ಕಾಪಾಡಿ ಅಂಥೇಳಿ ಕೇಳಿಕೊಂಡು, ಹಾಗೆ ನಿಮ್ಮ ಮನಸ್ಸಿನಲ್ಲಿ ಇನ್ನೇನೇನು ಕೇಳ್ಕೊಳ್ಳೋದಿದೆ ಭಗವಂತನ ಹತ್ರ ಅದೆಲ್ಲವನ್ನು ಕೇಳಿಕೊಂಡು ಆ ಹೂವು ಅಕ್ಷತೆಯನ್ನು ಬಲಗೈಗೆ ಹಾಕ್ಕೊಳ್ಳಿ. ಒಂದು ಸ್ಪೂನ್ ನೀರನ್ನು ಹಾಕಿ ಕೆಳಗಡೆ ತಟ್ಟೆಯಲ್ಲಿ ಅದನ್ನು ಬಿಟ್ಬಿಡಿ. ಅದಾದ ನಂತರ ನಿರ್ವಿಘ್ನ ಮಹಾಗಣಪತಿಯ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ನಿಮಗೆ ವಕ್ರತುಂಡ ಮಹಾಕಾಯ ಮಂತ್ರ ಬರುತ್ತೆ ಅಂತಂದರೆ, ಶ್ಲೋಕ ಬರುತ್ತೆ ಅಂತಂದರೆ ಅದನ್ನು ಹೇಳಿಕೊಂಡು ಗಣಪತಿಯ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಓಂ ಗಣಪತಯೇ ನಮಃ ಅಂಥೇಳಿ ಗಣಪತಿಯನ್ನು ಸ್ಮರಣೆ ಮಾಡ್ಕೊಳ್ಳಿ. ಹಾಗೆ ನೀವು ಮಾಡಿರುವಂತಹ ಮಂಟಪಕ್ಕೆ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡ್ಕೊಳ್ಳಿ. ನಾಲ್ಕು ದಿಕ್ಕಿಗಳಿಗೂ ಕೂಡ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ದಿಕ್ಕಿಗಳಿಗೂ ಅಕ್ಷತೆಯನ್ನು ಹಾಕಿ ಆ ದಿಕ್ಕನ್ನು ಮನಸ್ಸಿನಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಮುಂದೆ ಗಣಪತಿಯ ಪೂಜೆಯನ್ನು ಮಾಡುವಂಥದ್ದು. ಆ ಗಣಪತಿಯ ಮೂರ್ತಿಗೆ ಪೂಜೆಯನ್ನು ಮಾಡೋದು. ಅಲ್ಲೇನಾದರೂ ಗಣಪತಿಗೇನಾದರೂ ಪೇಪರ್ ಆಗಲಿ ಅಥವಾ ಬಟ್ಟೆ ಆಗಲಿ ಏನಾದರೂ ಮುಚ್ಕೊಂಡಿದ್ರೆ ಅದನ್ನು ತೆಗೆದಿಟ್ಕೊಳ್ಳಿ. ಹಾಗೆ ಮೊದಲಿಗೆ ಗಣಪತಿಗೆ ಒಂದು ಹೂವನ್ನು ತೆಗೆದುಕೊಂಡು ಸ್ವಲ್ಪ ನೀರಿನಿಂದ ಆ ಗಣಪತಿಗೆ ಪ್ರೋಕ್ಷಣೆಯನ್ನು ಮಾಡಿಕೊಳ್ಳಿ. ಮೊದಲನೇದಾಗಿ ಪ್ರೋಕ್ಷಣೆಯನ್ನು ಮಾಡಿಕೊಂಡು ನೀವೇನಾದರೂ ಪಂಚಾಮೃತವನ್ನು ರೆಡಿ ಮಾಡಿಕೊಂಡಿದ್ದರೆ, ಪಂಚಾಮೃತ ಅಂತಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಈ ಐದನ್ನು ಒಂದು ಗ್ಲಾಸಿನಲ್ಲಿ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕಿ ಮಿಶ್ರಣವನ್ನು ಮಾಡಿಕೊಂಡಿರ್ಬೋದು. ಅಥವಾ ಬೇರೆ ಬೇರೆ ಕಪ್ಪಿನಲ್ಲಿ ಒಂದರಲ್ಲಿ ಹಾಲು, ಒಂದರಲ್ಲಿ ಮೊಸರು, ಒಂದರಲ್ಲಿ ತುಪ್ಪ, ಇನ್ನೊಂದರಲ್ಲಿ ಜೇನುತುಪ್ಪ, ಸಕ್ಕರೆ, ಹಾಗೆ ಬಾಳೆಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಬೋದು. ಈ ರೀತಿಯಾಗಿಯೂ ಕೂಡ ಮಾಡ್ಕೊಳ್ಬೋದು. ಹಾಗೆ ಒಂದೊಂದೇ ದ್ರವ್ಯದಿಂದ ಮೊದಲಿಗೆ ಹಾಲು, ಅದಾದ ನಂತರ ಮೊಸರು, ಅದಾದ ನಂತರ ತುಪ್ಪ, ಹಾಗೆ ಜೇನುತುಪ್ಪ, ಸಕ್ಕರೆ, ಹಾಗೆ ಫಲ ನೀವೇನು ಕಟ್ ಮಾಡಿಟ್ಟಿದ್ದೀರ, ಬಾಳೆಹಣ್ಣು ಇತ್ಯಾದಿ, ಅದನ್ನು ಒಂದೊಂದು ಹೂವಿಗೆ ತಾಕಿಸಿ ಆ ಗಣಪತಿಗೆ ಹಾಕುವಂಥದ್ದು. ಇಲ್ಲ ನೀವು ಒಟ್ಟಿಗೆ ಮಿಶ್ರಣವನ್ನು ಮಾಡಿಟ್ಟರೂ ಆಗುತ್ತೆ. ಅದನ್ನು ಐದು ಸಲ ಗಣಪತಿಗೆ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಸ್ನಾನ ಆದ ನಂತರ ನೀವು ಹತ್ತಿಯ ವಸ್ತ್ರವನ್ನು ಏನಾದರೂ ತಂದಿದ್ದರೆ ಆ ಹತ್ತಿಯ ವಸ್ತ್ರವನ್ನು ಗಣಪತಿಗೆ ಹಾಕಿಕೊಂಡು ಅದಾದ ನಂತರ ವಿಶೇಷವಾಗಿ ಯಜ್ಞೋಪವೀತವನ್ನು ಧಾರಣೆ ಮಾಡಬೇಕು. ಯಜ್ಞೋಪವೀತವನ್ನು ನೀವು ಅದನ್ನು ಪೂರ್ತಿಯಾಗಿ ಬಿಡಿಸಿ ಆ ಗಣಪತಿಗೆ ಹಾಕಿದರೂ ಆಗುತ್ತೆ. ಇಲ್ಲ ನಿಮಗೆ ಅದರ ಬಗ್ಗೆ ಗೊತ್ತಿಲ್ಲ ಅಂತಂದರೆ ಆ ಯಜ್ಞೋಪವೀತಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಅದನ್ನು ಗಣಪತಿಯ ಕಾಲ ಹತ್ರ ಅಥವಾ ಕಾಲ ಕೆಳಗಡೆ ಅಥವಾ ಗಣಪತಿಯ ಕೆಳಗಡೆ ಅದನ್ನು ಇಟ್ಟು ನಮಸ್ಕಾರವನ್ನು ಮಾಡಿಕೊಳ್ಳಿ. ಅದಾದ ನಂತರ ಗಣಪತಿಗೆ ಗಂಧವನ್ನು ಹಚ್ಚಿ, ಅರಿಶಿನ ಕುಂಕುಮವನ್ನು ಹಚ್ಚಿ, ಅಕ್ಷತೆಯನ್ನು ಹಾಕಿ, ಹಾಗೆ ಹೂವನ್ನು ಹಾಕಿ, ಹಾರಗಳು ಇತ್ಯಾದಿಗಳನ್ನು ತಂದಿದ್ದರೆ ಅದನ್ನು ಹಾಕಿ, ಅದಾದ ಮೇಲೆ ಸಾಧ್ಯ ಆದರೆ ಗರಿಕೆಯನ್ನು ತಂದಿಟ್ಕೊಳ್ಳಿ. ದೂರ್ವೆ ಅಂಥೇಳಿ ಹೇಳ್ತೀವಿ. ಆ ಗರಿಕೆಯನ್ನು ತಂದಿಟ್ಕೊಂಡು ಗಣಪತಿಯ ನಾಮಸ್ಮರಣೆಯನ್ನು ಮಾಡಬೇಕು. ನಿಮಗೆ ಗೂಗಲ್ನಲ್ಲಿ ನೋಡಿದರೆ ಸಿಗುತ್ತೆ ಗಣಪತಿ ಅಷ್ಟೋತ್ತರ, ನೂರ ಎಂಟು ಗಣಪತಿಯ ಹೆಸರುಗಳು. ಅದನ್ನು ಒಂದೊಂದೇ ಗಣಪತಿಯ ಹೆಸರನ್ನು ಓದ್ತಾ ಆ ಒಂದು ಗರಿಕೆ ಅಥವಾ ಹೂವನ್ನು ಗಣಪತಿಗೆ ಅರ್ಪಣೆಯನ್ನು ಮಾಡಿ, ಅದಾದ ಮೇಲೆ ಧೂಪ ಅಂತಂದರೆ ಅಗರಬತ್ತಿಯನ್ನು ಬೆಳಗಿಸಿ ಹಾಗೆ ಮಾಡಿರುವಂತಹ ತಂದಿರುವಂತಹ ನೈವೇದ್ಯಗಳೇನಿದೆ ಅದೆಲ್ಲವನ್ನು ಗಣಪತಿಗೆ ಒಂದು ಹೂವನ್ನು ತೆಗೆದುಕೊಂಡು ನೀರು ಹಾಕಿ ಆ ಒಂದು ನೈವೇದ್ಯಕ್ಕೆ ಪ್ರೋಕ್ಷಣೆಯನ್ನು ಮಾಡಿ ಗಣಪತಿಗೆ ಏರಿಸಿ, ಹಾಗೆ ಗಣಪತಿ ಹತ್ರ ಇರುವಂತಹ ಒಂದು ಹೂವನ್ನು ತೆಗೆದು ಆ ನೈವೇದ್ಯದ ಪಾತ್ರೆಯ ಮೇಲೆ ಹಾಕಿ ನೈವೇದ್ಯವನ್ನು ತೋರಿಸಿ, ಅದಾದ ನಂತರ ಕರ್ಪೂರ ಆರತಿಯನ್ನು ಬೆಳಗುವಂತಹದ್ದು. ಗಣಪತಿಗೆ ಕರ್ಪೂರ ಆರತಿಯನ್ನು ಬೆಳಗಿ ಆದ ನಂತರ ಎಲ್ಲರೂ ಮನೆಯವರೆಲ್ಲರೂ ಕೂಡ ಹೂವು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಗಣಪತಿಯ ಶ್ಲೋಕವನ್ನು ಹೇಳಿಕೊಂಡು ಆ ಹೂವು ಅಕ್ಷತೆಯನ್ನು ಮೂರ್ತಿಗೆ ಅರ್ಪಣೆಯನ್ನು ಮಾಡಿ ಮೂರು ಅಥವಾ ಐದು ಪ್ರದಕ್ಷಿಣೆಯನ್ನು ಮಾಡಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿಕೊಂಡು ಕೊನೆಯಲ್ಲಿ ಮತ್ತೆ ಸ್ವಲ್ಪ ಹೂವು ಅಕ್ಷತೆಯನ್ನು ಗಣಪತಿಗೆ ಹಾಕಿ ಗಣಪತಿಯಲ್ಲಿ ಬೇಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಏನೇನು ಆಸೆ ಆಕಾಂಕ್ಷೆಗಳನ್ನು ಬೇಡ್ಕೊಳ್ಳೋದಿದೆ ಅದೆಲ್ಲವನ್ನು ಬೇಡ್ಕೊಳ್ಬೋದು. ಅದಾದ ನಂತರ ಕ್ಷಮಾಪಣೆಯನ್ನು ಕೇಳುವಂಥದ್ದು. ಪೂಜೆ ಮಾಡುವ ಸಮಯದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಯಾವುದೇ ರೀತಿಯಾದಂತಹ ತಪ್ಪುಗಳಾಗಿದ್ದರೂ ಕೂಡ ಅದೆಲ್ಲವನ್ನು ಆ ಗಣಪತಿ ನಿವಾರಣೆ ಮಾಡಬೇಕು ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಪ್ರಸಾದವನ್ನು ತೆಗೆದುಕೊಳ್ಳಬಹುದು. ಇದು ಸುಲಭವಾಗಿ ಎಲ್ಲರೂ ಮಾಡುವಂತಹ ಒಂದು ಪೂಜೆಯ ವಿಧಾನ. ಸರಿಯಾಗಿ ಒಂದಲ್ಲ ಎರಡು ಸಲ ಇದನ್ನು ವಿಡಿಯೋವನ್ನು ನೋಡ್ಕೊಳ್ಬೇಕಿದ್ರೆ ಯಾವ ರೀತಿಯಾಗಿ ಇದರಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದೀನಿ. ಅಂದರೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ ನಾನು. ಇದನ್ನು ನೋಡಿಕೊಂಡು ಅದೇ ರೀತಿಯಾಗಿ ನೀವು ಪೂಜೆಯನ್ನು ಮಾಡಿಕೊಳ್ಬೋದು. ಇದು ಸಂಕ್ಷಿಪ್ತವಾದಂತಹ ಗಣಪತಿಯ ಪೂಜಾ ವಿಧಾನ ಗಣೇಶ ಚತುರ್ಥಿಯ ದಿನ. ಹಾಗೆ ಇನ್ನೊಂದು ವಿಶೇಷವಾದಂತಹ ಸೂಚನೆ ಏನು ನಿಮಗೆ ಕೊಡ್ಬೋದು ಅಂತಂದರೆ, ಯಾವುದೇ ಒಂದು ಪೂಜಾ ಕಾರ್ಯವನ್ನು ಮಾಡಿ, ನೀವು ಪುರೋಹಿತರನ್ನು ಕರೆಸಿ ಮಾಡಿ ಅಥವಾ ನೀವು ಮನೆಯಲ್ಲೇ ನೀವೇ ಮಾಡಿ, ಶ್ರದ್ಧಾಭಕ್ತಿ ಸಮನ್ವಿತ ಅಂತೇಳಿ ಹೇಳಿದ್ದಾರೆ. ಅಂತಂದರೆ ಶ್ರದ್ಧಾಭಕ್ತಿಯಿಂದ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ನೀವು ಪುರೋಹಿತರನ್ನು ಕರೆಸಿ ಪೂಜೆ ಮಾಡಿದ್ರೂ ಕೂಡ ಮನೆಯಲ್ಲಿರುವವರು ಅಥವಾ ಮನೆಗೆ ಪೂಜೆಯನ್ನು ಮಾಡ್ತಾ ಇರುವಂಥವರಿಗೆ ಶ್ರದ್ಧೆ ಹಾಗೂ ಭಕ್ತಿ ಇಲ್ಲ ಅಂತಂದರೆ ಪೂಜೆ ಮಾಡಿ ಅದರಿಂದ ಫಲ ಸಿಗೋದಿಲ್ಲ. ಪೂಜೆ ಮಾಡಿದ್ದೀವಿ ಅಂತೇಳಿ ಅಷ್ಟೇ ಆಗುತ್ತೆ. ಅದಕ್ಕೋಸ್ಕರವಾಗಿ ನೀವೇ ಮನೆಯಲ್ಲಿ ಪೂಜೆ ಮಾಡಿದ್ರೂ ಕೂಡ ಮನೆಯವರೆಲ್ಲರೂ ಪೂಜೆ ಆಗೋ ತನಕ ಶಾಂತ ರೀತಿಯಲ್ಲಿ ಕುಳಿತುಕೊಂಡು ಆ ಗಣಪತಿಯ ಆರಾಧನೆಯನ್ನು ಮಾಡಿಕೊಂಡು ಶುದ್ಧ ಮನಸ್ಸಿನಿಂದ ಪೂಜೆಯನ್ನು ಮಾಡಿಕೊಂಡ್ರೆ ಇನ್ನೂ ಉತ್ತಮ. ಹಾಗೆ ಯಾರು ಮಾಂಸಾಹಾರವನ್ನು ತಿಂತೀರ ಅವರು ಸ್ವಲ್ಪ ಗೋಮೂತ್ರವನ್ನು ತಂದಿಟ್ಕೊಳ್ಳಿ. ಅದನ್ನು ಸ್ವಲ್ಪ ನೀರಿಗೆ ಹಾಕಿ ಅದನ್ನು ನಾವು ಗಣಪತಿಯನ್ನು ಎಲ್ಲಿ ಸ್ಥಾಪನೆಯನ್ನು ಮಾಡ್ತೀವಿ ಹಾಗೆ ನಿಮ್ಮ ಮನೆಗೆಲ್ಲ ಒಂದು ಸಲ ಪ್ರೋಕ್ಷಣೆಯನ್ನು ಮಾಡಿ, ನೀವು ಕೂಡ ಒಂದು ಸಲ ಅದನ್ನು ಕುಡಿದುಕೊಂಡು ಅದಾದ ಮೇಲೆ ಪೂಜೆಯನ್ನು ಪ್ರಾರಂಭ ಮಾಡುವುದು ಉತ್ತಮ. ಯಾಕೆ ಅಂತ ಕೇಳಿದರೆ, ನಾವು ಆ ಭಗವಂತನನ್ನು ಕರಿತೀವಿ ಅಂತಂದರೆ ಆ ಒಂದು ಜಾಗ ಹಾಗೆ ಆ ಒಂದು ಮನಸ್ಸು ಅನ್ನುವಂಥದ್ದು ಶುದ್ಧವಾಗಿರಬೇಕು. ಅದಕ್ಕೋಸ್ಕರ ಇದನ್ನೆಲ್ಲ ನೀವು ಮಾಡಿಕೊಳ್ಳಿ. ನಿಮಗೆ ನಾನು ಹೇಳಿದ್ದೆಲ್ಲ ಅರ್ಥ ಆಗಿದೆ ಅಂತೇಳಿ ಅನ್ಕೋತೀನಿ. ಯಾರ್ಯಾರಿಗೆ ಅರ್ಥ ಆಗಿದೆ ಒಳ್ಳೆಯದು, ಯಾರ್ಯಾರಿಗೆ ಅರ್ಥ ಆಗಿಲ್ಲ ಏನು ವಿಚಾರ ಮಾಡಬೇಡಿ. ಗಣೇಶ ಚತುರ್ಥಿಗಿಂತ ಒಂದು ಎರಡು ದಿನ ಮೊದಲು ನಾನು ಪೂಜೆಯನ್ನು ಮಾಡಿನೇ ನಿಮಗೆ ತೋರಿಸ್ಕೊಡ್ಲಿಕ್ಕಿದ್ದೇನೆ. ಮೂರ್ತಿಯನ್ನು ತಂದು ಯಾವ ರೀತಿಯಾಗಿ ಸಂಕಲ್ಪವನ್ನು ಮಾಡಬೇಕು, ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ನೇರವಾಗಿ ಪೂಜೆಯನ್ನು ಮಾಡಿ ನಾನು ನಿಮಗೆ ತೋರಿಸ್ಕೊಡ್ಲಿಕ್ಕಿದ್ದೇನೆ. ಹಾಗಾಗಿ ಮುಂದಿನ ವಿಡಿಯೋವನ್ನು ತಪ್ಪದೇ ನೋಡಿ, ಪೂಜೆಯನ್ನು ಕಲ್ತ್ಕೊಳ್ಳಿ. ಇದು ನಿಮಗೆ ತುಂಬ ಉಪಯುಕ್ತವಾಗಲಿಕ್ಕಿದೆ. ಮುಂದೆ ಯಾವುದಾದ್ರೂ ಪೂಜೆಯನ್ನು ಮಾಡುವಾಗ ಅಥವಾ ಗಣೇಶ ಚತುರ್ಥಿಯ ಪೂಜೆಗೆ ನಿಮಗೆ ಇದು ತುಂಬ ಉಪಯುಕ್ತವಾಗುತ್ತೆ. ಹಾಗಾಗಿ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಗಣೇಶ ಚತುರ್ಥಿಗಿಂತ ಎರಡು ದಿನ ಮೊದಲು ನಾನು ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕು ಅಂತಂದರೆ ನೀವು ಕೆಳಗಡೆ ಕೊಟ್ಟಿರುವಂತಹ ನಂಬರಿಗೆ ಕಾಲ್ ಮಾಡಿ ನೀವು ತಿಳಿದುಕೊಳ್ಬೋದು. ಬಾಂಧವರೇ, ವಿಡಿಯೋವನ್ನು ಮುಗಿಸುವಂತಹ ಸಮಯ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಹಾಗೆ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಪಡ್ಕೊಳ್ಳಿ ಅಂತೇಳಿ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು. ಒಳ್ಳೆಯದಾಗಲಿ.